Hey everyone, welcome back to my YouTube channel Vlog with the ಬಾ ಬಾ. ನಮ್ಮ ಪಾಪು ಇದ್ದಾಳೆ. ಸೊ ಹಾಯ್, ಅಲ್ಲಿ ನೋಡ್ಬಾರ್ದು ನೀವೆಲ್ಲ.
Hey everyone, welcome back to my YouTube channel Vlog with Deekshitha. So ಇವತ್ತು ನಾ ವ್ಲಾಗಲ್ಲಿ ನಾನು getreadywithme ಅಂತ. ಸೊ ನಾನು ಫುಲ್ ವ್ಲಾಗ್ ಯಾವತ್ತು getreadywithme ಮಾಡಿಲ್ಲ. ಸೊ ಅಂದ್ಕೊಂಡು ಇವತ್ತು ಯಾಕೆ ಮಾಡಬಾರ್ದು ಅಂತ ಚರ್ಚ್ ಸ್ಟ್ರೀಟಿಗೆ ಹೋಗ್ತಾ ಇದ್ದೇನೆ. ಸೊ ಫೈನಲಿ ನಾನು churchstreet vlog ಹಾಕ್ತಿದ್ದೇನೆ. ಹಾಗಾಗಿ ಹಾಗೇನೆ ಒಂದು getreadywithme vlog ಮಾಡೋಣ ಅಂತ. ಯಾಚು ನೋಡಚ್ಚು ಹೋಗೆ ಬಡಿತೆ ಈಗ ಗುಂಡು ಕರಿ ಅಚ್ಚು ಅಚ್ಚು ಕರಿ. ಸೊ ಇದು ಡ್ರೆಸ್ ಡೌಟ್ ನನಗೆ ಲೂಸ್ ಆಗ್ಬೋದು, ಬಟ್ ಸ್ಟಿಲ್ ಹಾಕೊಳ್ಳುವ ತಂದಮೇಲೆ ಒಂದ್ಸತಿ ಅಚ್ಚು ಕರಿ ಅಚ್ಚು ನೋಡಿ. ಸೊ ಈ ಡ್ರೆಸ್ ನಾನು ಲಾಸ್ಟ್ ಟೈಮ್ ವ್ಲಾಗಲ್ಲಿ ಹಾಕಿದ್ದೆ, ವೆಂಕಟೇಶ್ವರಂ ಗಾರ್ಮೆಂಟಲ್ಲಿ ತೊಗೊಂಡಿದ್ದೆ ಆಯಿತಾ, ಈ ಚೂಡಿ ಟಾಪ್. ಸೊ ಈ ಕುರ್ತಾ ತುಂಬ ಚೆನ್ನಾಗಿದೆ, ಪಾಕೆಟ್ ಬೇರೆ ಇದೆ. ನಿಲ್ಲಿ ಒಂದು ನಿಮಿಷ ವೇರ್ ಮಾಡಿಬಿಟ್ಟು ಬರ್ತೇನೆ. ಅದರೊಟ್ಟಿಗೆ ನಾನು ಈ ಪ್ಲಾಜೋ ಪ್ಯಾಂಟ್ನ ಹಾಕ್ತಿದ್ದೇನೆ, ಮೇ ಬಿ ಸೂಟ್ ಆಗ್ಬೋದು ಅಂದ್ಕೊಂಡು. ಆ್ಯಂಡ್ ಇದು ನನ್ನ ಫ್ರೆಂಡ್ ಇದ್ದು, ಇದು ನಾನು ತೊಗೊಂಡಿದ್ದು ಆಯಿತಾ. ಸೊ ಎಸ್, ಔಟ್ಫಿಟ್ ಸ್ವಲ್ಪ ಲೂಸ್ ಆಗ್ಬೋದು, ಬಟ್ ಲೂಸ್ ಆದರೂ ಚೆನ್ನಾಗಿ ಕಾಣ್ತಿದೆ ಅಂದ್ಕೊಳ್ತೀನಿ. ಫುಲ್ ಔಟ್ಫಿಟ್ ನಾನು ತೋರಿಸ್ಲಿಕ್ಕಾದರೆ ತೋರಿಸ್ತೇನೆ. ಫಸ್ಟು ಫೇಸ್ ಏನೇನು ಮಾಡಬೇಕು ಅಂತ ರೆಡಿ ಮಾಡ್ಕೊಳ್ಳೋಣ. ಸೊ ಸಿರಮ್ ಹಾಕೋತಾ ಇದ್ದೇನೆ ನಾನು. ನನ್ನ ಮೊದಲಿನ ಬ್ಲಾಗ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ಸಿರಮ್ ಅಂದರೆ ಯಾವ ಸಿರಮ್ ಯೂಸ್ ಮಾಡ್ತೇನೆ ಅಂತ. ಹೇಗೆ ಹೇಗೆ ರೆಡಿ ಆಗ್ತಿದ್ದೇನೆ, ಎಷ್ಟು ಕಷ್ಟಪಡ್ತಿದ್ದೇನೆ ಒಂದು ನನ್ನನ್ನು ನಾನು ನೋಡ್ಕೊಳ್ಳಿಕ್ಕೆ. ತಲೆ ಮೇಲೆ ಬೀಳ್ತದೆ ನೋಡು. ಸೊ ಏ ಅಚ್ಚು ಅವಳು ತಲೆ ಮೇಲೆ ಹಾಕೋತಾಳೇನೆ. ಆ್ಯಂಡ್ ಪಾಂಡ್ಸ್ ಅವ್ರದ್ದು. ಮತ್ತೆ ನನ್ನ ವೀಡಿಯೋ ಅಲ್ಗಾಡಿದ್ದು ಸ್ವಲ್ಪ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ನಿನ್ನ ತಲೆ ಕಾಣ್ತಿದೆ ಅಚ್ಚು, ಹೋಗೆ ಶೀ.
ನನ್ನ ತಲೆ ಕಂಡ್ರೆ ಇದು ಯಾವ್ದೋ ಯಾರ್ದೋ ಬುರುಡೆ ಕಾಣ್ತಾ ಇದೆ.
ನನ್ನ ತಂಗಿ ಹಿಂದೆ ಹಿಂದೆ ಇದ್ದಾಳೆ ಆಯ್ತಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ.
ನೀನ್ ಹಂಗೆಲ್ಲ ಹೇಳ್ಬಾರ್ದು. ಇವ ನನ್ನ ಹೆಸರು ಹಂಗಲ್ಲ, ಹರ್ಷಿತಾ vlogger ಅನ್ಬೇಕು ನೀನು ಮುಂದೆ. ಆಯ್ತಾ?
ಆಯ್ತು, ಹರ್ಷಿತಾ ಲೈಫ್ ಸ್ಟೈಲ್ ಅನ್ನೋ vlogger ನನ್ನ ಹಿಂದೆ ಇದ್ದಾರೆ ಆಯ್ತಾ. ಕರ್ಮ. ಇವತ್ತು
ಹೇಳು ಅಂದ್ರೆ ಪುಂಗ್ತಾಳೆ. ಅಯ್ಯೋ ದೇವ್ರೇ.
ನಾನು ಸ್ಟ್ರೋಬ್ ಕ್ರೀಮ್ ಅನ್ನ ಯೂಸ್ ಮಾಡ್ತಿದ್ದೇನೆ ಆಯ್ತಾ, ಫೇಸಸ್ ಕೆನಡಾ ಅವರದ್ದು.
ಎಲ್ಲ ನಂದೇ ಎಸ್ಕೇಪ್ ಮಾಡ್ಕೊಂಡು ಹಾಕೋದು.
ನಂದಿದು ಅದು ನಂದಾಯ್ತಾ, ಅದು ನಾನು ತಗೊಂಡದ್ದು. ಅವಳು ಎಲ್ಲ ಅವಳ್ದು ಆಗ್ತದೆ. ಅಯ್ಯೋ ಅದು ಇವಳಿಗೆ ನೈಟಿ ತರ ಸಿಕ್ಕಿದೆ ಅಂತ ಅಚ್ಚು. ಇಲ್ಲ ನೋಡು, ಅವಳು ಹಿಂದೆಂದ ಎದ್ದು ಬಂದ್ಲಾಗರೆ. ಅಚ್ಚು ಉಪದ್ರ ಆಯ್ತಾ.
ಮತ್ತೆ ದೆವ್ವ ಬಂದದಾ? ಇತ್ತು ಹೇಳೆ, ಚೆನ್ನಾಗೈತೆ.
ನಾನು ಬರ್ತಿದ್ದೇನೆ ಅಂತ ಅನ್ಕೊಳ್ತೇನೆ ಆಯ್ತಾ ವಿಡಿಯೋದಲ್ಲಿ. ಆ್ಯಂಡ್ ಲೋಟಸ್ ಅವ್ರದ್ದು ಸನ್ಸ್ಕ್ರೀನ್ ಆಯ್ತಾ. ನನ್ನ ಮೇಕಪ್ ಅಂದರೆ ಪ್ರೊಸೀಜರ್ ಹೇಗೆ ನಾನು ಹಾಕೊಳ್ತೇನೆ ಅದು ಆ ಕಡೆ ಈ ಕಡೆ ಇರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯ್ತಾ. ಇದು ಅವಳ್ದಾಯ್ತಾ, ಅವಳದಿಷ್ಟು ದೊಡ್ಡ ಬ್ಯಾಗ್ ಇದೆ. ಹಾಗೆ ಆ ಕಡೆ ಇವ್ಳು ಬೇಕಂತ ಬರುದಾಯ್ತಾ. ಅಲ್ಲಿ ಬರ್ತಿದ್ದೇನೆ ನೋಡು ಫಸ್ಟ್.
ಹಾಂ, ಮೇಲೆಲ್ಲ ಅದೆಲ್ಲ ಬರ್ತಾ ಉಂಟು.
ಅದಿರ್ಲಿ, ಬರ್ತಿದ್ದೇನಾ?
ಅಲ್ಲೇ ನಿಂತ್ಕೊಂಡು ಮಾಡೋದಾದ್ರೆ.
ಹಾಂ, ಇಲ್ಲಿ ಚೆನ್ನಾಗಿ ಬರ್ತಿದೆ.
ಹ್ಞೂ, ಚೆನ್ನಾಗೇ ಬರ್ತೇನೆ. ಕ್ಯಾಮ್ರಾ ಚೆನ್ನಾಗಿ ಬರ್ತಿದೆ ನೋಡಿ.
ಅವ್ರ ಕ್ಯಾಮ್ರಾ ಚೆನ್ನಾಗಿದೆ. ಬಿಟ್ಟೆ, ಅವಳು ಸಹ ಸರಿ ಇದ್ದಾಳೆ ಆಯ್ತಾ.
ನಮ್ಮ ಗುಂಡು ಹಾಯ್ ಎಲ್ಲ ಗುಂಡು ದೀಕ್ಷಿತಾ ವ್ಲಾಗ್ಗೆ ಹಾಯ್.
ಕಾಲೆಂತ ಅದು. ಹಾ, ಈಗ
ದೊಡ್ಡಮ್ಮ ಮೇಕಪ್ ಮಾಡ್ತಿದ್ದಾಳೆ ನೋಡಿ.
ಹಾಯ್. ಅಯ್ಯೋ ನಗಡದ್ ನಡಿ.
ಏನು ಮೇಕಪ್?
ಬರ್ತಾ ಇದ್ದೇನೆ ಆಯ್ತಾ, ಬೆವರ್ತಾ ಇದ್ದೇನೆ. ಇವಳು ಬೇಕಂತ ಬರುದಾಯ್ತಾ, ಬೇಕಂತಾನೆ.
ನಾ ಇಲ್ಲ, ಜಾನ್ಸನ್ಸ್ ಬೇಬಿ ಇದು
ಆ ಕಡೆ ಹೋಗು.
ನನ್ಗೆ ಹಾಕೊಳ್ಳಿಕ್ಕೆ.
ಸ್ವಿಸ್ ಬ್ಯೂಟಿ ಅವ್ರದ್ದು ಐಲೈನರ್ ಇದು ನಂದಲ್ಲ, ನನ್ನ ತಂಗಿದ್ದು. ನಾನೊಂದು ತಿಪ್ಪರ್ಲಾಗ ಹಾಕಿದೆ ಆಯ್ತಾ ಐಲೈನರ್ ಹಾಕ್ಲಿಕ್ಕೆ, because ನಾನು ಮಸ್ಕಾರ ಎಲ್ಲ ತರಲಿಲ್ಲ, ನಾನು ಹಾಸ್ಟೆಲಲ್ಲಿ ಬಿಟ್ಟು ಬಂದಿದ್ದೇನೆ. ಸೊ ಈ ಐಲೈನರ್ ಡ್ಯಾಸ್ಲರ್ ಅವ್ರದ್ದು ಐಲೈನರ್ ಹಾಕಿದ್ದು ನಾನು. ಇದು ಯಾರ್ದೇ
ತೋರ್ಸಿಕ.
ಇದು ಗೊತ್ತಿಲ್ಲ ಮಾತ್ರ, ಇದು ಹೆಸರು ಗೊತ್ತಿಲ್ಲ ನನಗೆ. ಲ್ಯಾಕ್ಯೂ ಬ್ಯೂಟಿ ಪ್ರೊಫೆಷನಲ್ ಕಾಸ್ಮೆಟಿಕ್ಸ್
ಅಲ್ವೇ?
Acu Beauty Professional Cosmetics.
ಹಾಲೆಸ್ sunlight. ಇದು ಸೆಟ್ ಸ್ಪ್ರೇ ಅಲ್ವಾ, ಲಾಂಗ್ ಲಾಸ್ಟಿಂಗ್ ಇರ್ಲಿಕ್ಕೋಸ್ಕರ ಆಯ್ತಾ.
ಹ್ಞೂ, ಇನ್ನೊಂದಿರೋದು ಸೆಟಪ್ ಆಗೋದು.
ನೋಡುವ, ಹಾಕ್ತಿದ್ದೇನೆ.
ಹಂಗೆ ಹಾಕೊಳ್ಳೋದಲ್ವೇ ಅದು?
ಅಂದ್ರೆ
ಹಿಂಗೆ ಹಿಂಗೆ ಹಾಕೊಳ್ಳೋದು. ಕಣ್ಣು ಓಪನ್ ಮಾಡಬೇಡ, ಬಾಯಿಗಿರ್ಲಿ.
ಹೆಂಗೆ
ಹಿಂಗೆ ಹಿಂಗೆ ಹಾಕೋ ಜಸ್ಟ್. ಮಂಗಂಗೆ ಹೇಳಿದ್ರೆ ಹಿಂಗೆ
ಶೈನ್ ಶೈನ್ ಕಾಣ್ತದ ಬಾಡಿಗೆ ಹಾಕ್ಲ?
ಬಾಡಿ ಬೇಡ, ಕತ್ತು ತನಕ ಹಾಕು. ಬಾಯಿ ಮುಚ್ಚ.
ಕಾಡಿಗೆ ಒಣಗಿಸ್ಲಿಲ್ಲ ಆಯ್ತಾ, ಸ್ವಲ್ಪ ಅಡ್ಜಸ್ಟ್ ಆಗ್ಬೇಕು.
ಸಾ
ನಾವು ಇದು ಹಾಕುವ ಆಯ್ತಾ. ನೋಡಿ, ಇದು ನಾನು ಚರ್ಚ್ ಸ್ಟ್ರೀಟಲ್ಲೇ ತಗೊಂಡದ್ದು ಲಾಸ್ಟ್ ಟೈಮ್ ಆಯ್ತಾ, 30 ರುಪೀಸಿಗೆ. ಅಲ್ಲಿ ತನಕ ನಾವು ಬಿಂದಿ ಹಾಕುವ ಬೇಡಿ, ನಾನು ಗ್ರೀನ್ ಕಲರ್ ಬಿಂದಿ ಹಾಕ್ತೇನೆ.
ಆಯ್ತು, ಇವತ್ತಿಗೆ ತೆಗಿಯಲ್ಲ ನೀನು.
ನಾನು ಉಲ್ಟಾ ಆಯ್ತಾ ಮೇಕಪ್ ಎಲ್ಲ ಮಾಡೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ದು ಅದಿದ್ದು ಸ್ವಲ್ಪ ಬಿಚ್ಚು ಹೋಯ್ತು ಕಿವಿದ್ದು. ಅಲ್ಲಿ ತನಕ ನಾವು ಹೇರ್ ಸ್ಟೈಲ್ ಮಾಡುವ ಆಯ್ತಾ. ಸೊ ಇನ್ನು ಕೇಳಬೇಡಿ ನಾನು ಯಾವ ಹೇರ್ ಕ್ರೀಮ್ ಹಾಕ್ತೇನೆ ಅಂತ. ಮೆನ್ಷನ್ ಮಾಡಿದ್ದೇನೆ ಆಯ್ತಾ ಲಾಸ್ಟ್ ಬ್ಲಾಗಲ್ಲಿ, ಬೇಕಾದ್ರೆ ನಾನು ಅದನ್ನು ಇದ್ರಲ್ಲಿ ಹಾಕಿರ್ತೇನೆ.
ಮಾಡಲ್ವಾ ಇನ್ನು ಹಂಗೆ ಹಾಕ್ತೆ ಸಹ.
ನೋಡಿ. ನೋಡಿ. ನೋಡಿ, ಬೇಕಂತಾನೆ ಬರುದು. ನಾನು ಹೇಳಿಲ್ವಾ, ಬೇಕಂತಾನೆ ಅವಳು ಬರುದು. ಆಯ್ತು, ನಾನು ರೆಡಿ ಆದೆ. ಹೋಗೋ ಕಡೆ ಸ್ವಲ್ಪ ಒಂದು ನಿಮಿಷ ಸಾಕಾ? ಇಷ್ಟು ಸಾಕಾ ಅಥವಾ ಈ ಥರ ಹಾಕ್ಲಾ?
ಸಾಕು. ಹಾ, ಹಿಂಗೆ ಹಾಕು.
ಈಗ ಹಾಕ್ಲಾ?
ಹಾ.
ಒಂದು ನಿಮಿಷ ಬರ್ತೇನೆ. ಯಾ ಫೆವಿಕ್ವಿಕ್ ಕೊಡ್ತಾಳೆ. ಲಾಸ್ಟ್ಲಿ ನನ್ನೊಂದು ಪರ್ಫ್ಯೂಮ್, ಫೇವ್ರೆಟ್ ಪರ್ಫ್ಯೂಮ್ ಇದು. ನಾನು ಈ ಥರ ಯಾಕೆ ಹಾಕೋದು ಗೊತ್ತಾ? ಅದು ಅಂದ್ರೆ ಇದ್ರದ್ದು ಮಾರ್ಕ್ಸ್ ಬೀಳ್ಬಾರ್ದು ಅಂತ. ನಾವು ಈ ಥರ ಹಾಕಿರೋ ಡೈರೆಕ್ಟ್ ಅದ್ರದ್ದು ಮಾರ್ಕ್ಸ್ ಬೀಳ್ತದೆ. ಸೊ ನಾನು ರೆಡಿ ಆದೆ. ಇಷ್ಟೇ ನಾನು ರೆಡಿ ಆಗ್ಲಿಕ್ಕೆ ಇದ್ದಿದ್ದು. ತುಂಬ ಟೈಮ್ ತೊಗೊಂಡಿದ್ದೇನೆ ಅಂತ ಗೊತ್ತುಂಟು, ಬಟ್ ಏನೇನೋ ತಿಪ್ಪರ್ಲಾಗ ಹಾಕಿ ಹಾಕಿ ನಾವು ನಾನು ರೆಡಿ ಆಗಿದ್ದು. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಪಾಪು ಹೋಗ್ಬಿಟ್ಟು ಹೊರಗಡೆ ಕೂತಿದ್ದಾಳೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ ನಾನು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನೆಕ್ಸ್ಟ್ ಏನಾದರೂ ನಿಮಗೆ ಅಲ್ಲ, ನಿಮ್ಗೆ ಏನಾದರೂ ಸಜೆಸ್ಟ್ ಮಾಡಲಿಕ್ಕಿದ್ರೆ ನೀವು ಸಜೆಷನ್ ಕೊಡ್ಬೋದು ನನಗೆ, ಈ ಥರ ಮಾಡ್ಬೋದು, ಈ ಥರ ಮಾಡ್ಬೋದು ಅಂತ. So thank you so much last ತನಕ ನನ್ನ ವ್ಲಾಗ್ ನೋಡಿದ್ದಕ್ಕೆ. Thank you.